ಇವತ್ತು ಇಲ್ಲಿ ಸೇರಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ನಮ್ಮ ಲೋಕಸಭಾ ಅಭ್ಯರ್ಥಿಗಳಾಗಿರ್ತಕ್ಕಂಥ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ Ramesh Jigajinagi ಸಾಹೇಬ್ರವರು ಮತ್ತು ಜಾತ್ಯತೀತ ಜನತಾದಳದ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಮತ್ತು ಶಾಸಕರು, ನಮ್ಮ ಪಕ್ಷದ ಎಲ್ಲ ಗೌರವಾನ್ವಿತ ಮಾಜಿ ಶಾಸಕರು, JDS ಪಕ್ಷದ ಗೌರವಾನ್ವಿತ ಮಾಜಿ ಶಾಸಕರು, ಈ ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿರ್ತಕ್ಕಂಥ ಎರಡೂ ಪಕ್ಷದ ಅಭ್ಯರ್ಥಿಗಳಿದ್ದಂಥ ಆತ್ಮೀಯ ಬಂಧುಗಳು ಮತ್ತು ಎಲ್ಲ BJP ಮತ್ತು JDS ಪಕ್ಷದ ಪದಾಧಿಕಾರಿ ಬಂಧುಗಳು ಇವತ್ತು ಉಪಸ್ಥಿತರಿದ್ದಾರೆ. ಇವತ್ತು ಆತ್ಮೀಯರೇ, ಕಳೆದ 10 ವರ್ಷದಲ್ಲಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿಗಳಾಗಿ ದೇಶದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು, ಬಡವರ ಕಲ್ಯಾಣ, ದೇಶದ ರಕ್ಷಣೆ, ಅನೇಕ ವರ್ಷಗಳಿಂದ 2014ಕ್ಕಿಂತ ಪೂರ್ವದಲ್ಲಿ ಜಗತ್ತಿನಲ್ಲಿ ಭಾರತಕ್ಕಿದ್ದಂಥ ಸ್ಥಾನಮಾನ, ಕಳೆದ 10 ವರ್ಷದಲ್ಲಿ ಭಾರತಕ್ಕೆ ಸಿಕ್ಕಿರ್ತಕ್ಕಂಥ ಗೌರವ, ಜಗತ್ತಿನಲ್ಲಿ 5ನೇ ಶ್ರೀಮಂತರ ಸಾಲಿನಲ್ಲಿ ಬಂದು ನಿಂತಿರ್ತಕ್ಕಂಥ ಭಾರತ, ಈ ಎಲ್ಲ ಬದಲಾವಣೆಗೆ ಕಾರಣೀಕರ್ತರಾಗಿರ್ತಕ್ಕಂಥ, ಆಡಳಿತದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷ NDA ನೇತೃತ್ವದ ಒಂದು ಸರ್ಕಾರದ ನರೇಂದ್ರ ಮೋದಿಯವರ ಪ್ರಾಮಾಣಿಕತೆ, ದೂರದೃಷ್ಟಿ, ಅವರ ಒಂದು ಇಚ್ಛಾಶಕ್ತಿ, ಪರಿಶ್ರಮ, ಇದರಿಂದ ದೇಶದಲ್ಲಿ ಆಗಿರ್ತಕ್ಕಂಥ ಬದಲಾವಣೆಯನ್ನು ನೋಡಿ ದೇಶದಲ್ಲಿ ಜನ ಇವತ್ತು ಒಕ್ಕೊರಲಿಂದ ದೇಶದ ರಕ್ಷಣೆ, ದೇಶದ ಹಿತವನ್ನು ಕಾಯ್ತಕ್ಕಂಥ ಕೆಲಸ ಮೋದಿಯವರು ಮಾಡ್ತಾರ. ಹೀಗಾಗಿ ಮೂರನೇ ಬಾರಿಗೆ ಮತ್ತೊಮ್ಮೆ ನರೇಂದ್ರ ಮೋದಿಯವರನ್ನ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋಂಥ ಕಾರಣದಿಂದ ದೇಶದ ಜನ ಇವತ್ತ ತುದಿಗಾಲ ಮೇಲೆ ನಿಂತಿದ್ದಾರೆ. ಇವೆಲ್ಲ ಕಾರಣಗಳಿಂದ ದೇಶದಲ್ಲಿ ಅನೇಕ ರಾಜಕೀಯ ಪಕ್ಷಗಳು, ಭಾರತೀಯ ಜನತಾ ಪಕ್ಷ ಅಂದ್ರೆ ಒಂದು ವಿಶ್ವಾಸಕ್ಕೆ ಅರ್ಹವಾಗಿರ್ತಕ್ಕಂಥ ಒಂದು ಪಕ್ಷ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು 13 ಪಕ್ಷಗಳನ್ನು ಒಗ್ಗೂಡಿಸಿಕೊಂಡು ದೇಶದಲ್ಲಿ ಒಂದು ಉತ್ತಮ ಆಡಳಿತವನ್ನು ನೀಡಿರ್ತಕ್ಕಂಥದ್ದು. ಕಳೆದ 10 ವರ್ಷದಲ್ಲಿ ನಮಗೆ ಸ್ಪಷ್ಟವಾಗಿ ಬಹುಮತ ಸಿಕ್ಕರೂ ಕೂಡ ನಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ ಪಕ್ಷಗಳನ್ನು ಕೂಡ ಕಡೆಗಣಿಸಬಾರ್ದು ಅಂತ ಹೇಳಿ ಅವರೆಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆಡಳಿತವನ್ನು ನೀಡಿರ್ತಕ್ಕಂಥದ್ದು.
ಕಾಂಗ್ರೆಸ್ ಪಕ್ಷ ಸುದೀರ್ಘ ದೇಶದ 65 ವರ್ಷ ಆಡಳಿತ ಮಾಡಿ ತಮ್ಮ ಸಮಯಕ್ಕೆ ಬೇಕಾದವ್ರನ್ನ ಬಳಸಿಕೊಂಡು ಬಿಟ್ಟಿರ್ತಕ್ಕಂಥ ಉದಾಹರಣೆಗಳು. ಹೀಗಾಗಿ ಭಾರತೀಯ ಜನತಾ ಪಕ್ಷಕ್ಕಂದ್ರೆ ಒಂದು ವಿಶ್ವಾಸ ಇದ್ದಂಥ ಒಂದು ರಾಷ್ಟ್ರೀಯ ಪಕ್ಷ ಅನ್ನುವಂಥ ಕಾರಣದಿಂದ ಸನ್ಮಾನ್ಯ JDS ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ ಆಗಿರ್ತಕ್ಕಂಥ ಗೌರವಾನ್ವಿತ HD Deve Gowda ಸಾಹೇಬರು ಈ ದೇಶದ ರಕ್ಷಣೆ, ಈ ದೇಶದ ಹಿತವನ್ನು ಕಾಯ್ತಕ್ಕಂಥ ಕೆಲಸ ನರೇಂದ್ರ ಮೋದಿಯವರು ಮಾಡ್ತಾರೆ. ಹೀಗಾಗಿ ನಾನು NDA ಜೊತೆ ಸೇರಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡಿರ್ತಕ್ಕಂಥದ್ದು. ಹೀಗಾಗಿ JDS ಪಕ್ಷ ಹಿಂದೆ ನಮ್ಮ ರಾಜ್ಯದಲ್ಲಿಯೂ ಕೂಡ ಒಂದು ಉತ್ತಮವನ್ನ ಆಡಳಿತವನ್ನು ನೀಡಿರ್ತಕ್ಕಂಥ ಎರಡೂ ಪಕ್ಷಗಳು ಒಗ್ಗೂಡಿ ಹಿಂದೆ ಎಮರ್ಜೆನ್ಸಿ ತಂದಂಥ ಸಂದರ್ಭದಲ್ಲಿ ರಾಷ್ಟ್ರದಲ್ಲಿ ಕಾಂಗ್ರೆಸ್ಸವನ್ನ ಸರ್ಕಾರದಿಂದ ಕಿತ್ತೊಗಿಬೇಕಂತ ಹೇಳಿ ಎಲ್ಲ ಪಕ್ಷಗಳ ಒಗ್ಗೂಡಿ ಅವತ್ತು ಜಯಪ್ರಕಾಶ್ ನಾರಾಯಣ್ ಅವರ ನೇತೃತ್ವದಲ್ಲಿ ದೇಶದಲ್ಲಿ ಸುದೀರ್ಘ ಹೋರಾಟವನ್ನು ಮಾಡಿ ಅವತ್ತು ಅಧಿಕಾರಕ್ಕೆ ಬಂದು ಆಡಳಿತವನ್ನ ನೀಡಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಕೂಡ ಹಿಂದೆ ದೇವೇಗೌಡರು, ರಾಮಕೃಷ್ಣ ಹೆಗಡೆಯವರು, JH ಪಟೇಲ್ರವರು ಈ ರಾಜ್ಯದಲ್ಲಿ ಒಂದು ಉತ್ತಮ ಆಡಳಿತವನ್ನು ನೀಡಿ ಇಡೀ ರಾಜ್ಯದಲ್ಲಿಯೂ ಕೂಡ ಒಂದು ಜನತಾ ಪರಿವಾರದ ಒಂದು ಬೇರನ್ನ ಗಟ್ಟಿಗೊಳಿಸಿರ್ತಕ್ಕಂಥದ್ದು. ಇವತ್ತು ನಮ್ಮದೇ ಜಿಲ್ಲೆಯದ ತಗೊಂಡಾಗೂ ಕೂಡ ಅನೇಕ ವರ್ಷಗಳು ಹಿಂದೆ ಜನತಾ ಪರಿವಾರದ ಅನೇಕ ನಾಯಕರು ನಮ್ಮ ಜಿಲ್ಲೆಯಿಂದ ಬೆಳೆದು ಹೋಗಿರ್ತಕ್ಕಂಥದ್ದು. ಇವತ್ತು ಹಿಂದೆ ದಿವಂಗತ ದೇಶ್ಮುಖ್ ಇರ್ಬೋದು, ದೇಶ್ಮುಖ್ ಅಮ್ಮ ಅವರು ಇರ್ಬೋದು, ಗುರಡ್ಡಿ ಅವರು ಇರ್ಬೋದು, ಇವತ್ತು ಅವರ ಎಲ್ಲರಿಗಿಂತ ಅವ್ರ ಜೊತೆಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು ನಮ್ಮ Ramesh Jigajinagi ಸಾಹೇಬರು ಮತ್ತು ಗೋವಿಂದ ಕಾರಜೋಳರವರು ಕೂಡ ಇವತ್ತು ಜನತಾ ಪರಿವಾರದಿಂದ BJPಗೆ ಬಂದಿರತಕ್ಕಂಥದ್ದು. ಇವತ್ತು BJPಗೆ ಬಂದ ನಂತರ ಇವತ್ತು ರಾಜ್ಯದಲ್ಲಿಯೂ ಕೂಡ ಜನತಾ ಪರಿವಾರದ ಅನೇಕ ನಾಯಕರುಗಳು ಭಾರತೀಯ ಜನತಾ ಪಕ್ಷದಲ್ಲಿ ಕೂಡಿ ಇವತ್ತು ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷ ದೊಡ್ಡ ಪ್ರಮಾಣದಾಗ ಬೆಳೆದಿರ್ತಕ್ಕಂಥದ್ದು. ಹೀಗಾಗಿ ನಮ್ಮ ಎರಡೂ ಪಕ್ಷ, ನಮ್ಮ JDS ಪಕ್ಷದ ಕಾರ್ಯಕರ್ತರ ಒಂದು ಒಲವು ಏನಾಗಿತ್ತು ಅಂತ ಹೇಳಿ ಅವ್ರಿಗೆ ಒಂದು ರಾಜ್ಯದಲ್ಲಿಯೂ ಕೂಡ ಕಾಂಗ್ರೆಸ್ ಜೊತೆಗೂಡಿ ಸರ್ಕಾರ ಮಾಡಿದಾಗ ಏನವರಿಗೆ ಕಹಿ ಅನುಭವಗಳದು, ಹಿಂದೆ BJP ಜೊತೆ ಕೂಡಿ ಸರ್ಕಾರ ಮಾಡಿದಾಗ ಏನು ಒಳ್ಳೊಳ್ಳೆ ನಿರ್ಣಯಗಳು ಮಾಡ್ಲಿಕ್ಕೆ ಸಾಧ್ಯ ಆಯಿತು ರಾಜ್ಯದಲ್ಲಿ. ಹಿಂದೆ ಶೂನ್ಯ ಬಡ್ಡಿ ದರದಾಗ ರೈತರಿಗೆ ಸಾಲ ಕೊಟ್ಟದ್ದಿರ್ಬೋದು, ಸನ್ಮಾನ್ಯ ಕುಮಾರಸ್ವಾಮಿ ಅವರು ರೈತರಿಗೆ ಸಾಲ ಮನ್ನಾ ಮಾಡಿರ್ತಕ್ಕಂಥದ್ದು, ಅನೇಕ ಯೋಜನೆಗಳ ಕರ್ನಾಟಕದ ಒಳಗ ಜನರ ಮನಸ್ಸಿಗೆ ಹತ್ತಿರ ಆಗಿದ್ದು. ಹೀಗಾಗಿ JDS ನಿಲುವು ಕೂಡ ಒಂದು ಕಾಂಗ್ರೆಸ್ ಜೊತೆ ಕೂಡಿದ್ರೆ ನಮಗೆ ಭವಿಷ್ಯ ಇಲ್ಲ, BJP ಜೊತೆ ಕೂಡ್ಬೇಕನ್ನುವಂಥ ಒಂದು ಕಾರ್ಯಕರ್ತರ ಒಲವಾಗಿತ್ತು.
ಕಾಂಗ್ರೆಸ್ಸನ್ನ ದೂರಿಡಬೇಕು, ಒಂದು ಒಳ್ಳೆಯ ಸರ್ಕಾರ ದೇಶದ ಹಿತವನ್ನು ಕಾಯ್ತಕ್ಕಂಥ ಕೆಲಸ ಎಲ್ಲರನ್ನ ಒಗ್ಗೂಡಿಸ್ಕೊಂಡು ಹೋಗ್ಬೇಕನ್ನುವಂಥದ್ದು ನಮ್ಮ ಒಂದು ನಿಲುವಿತ್ತು. ಹೀಗಾಗಿ ನಾವು ಇವತ್ತು JDS ಮತ್ತು BJP ಎರಡೂ ಕೂಡಿ ರಾಜ್ಯದಲ್ಲಿ ಒಂದು ದೊಡ್ಡ ಬಲವನ್ನು ತಂದುಕೊಟ್ಟಿರ್ತಕ್ಕಂಥ, ದೊಡ್ಡ ಒಂದು ಶಕ್ತಿಯನ್ನು ನೀಡಿರ್ತಕ್ಕಂಥದ್ದು. ಹೀಗಾಗಿ ನಾವು ಎರಡೂ ಪಕ್ಷದ ನಾಯಕರು ನಮ್ಮ ಹಿರಿಯರ ನಿರ್ದೇಶನದಂತೆ, ಎರಡೂ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು, ಎರಡೂ ಪಕ್ಷದ ಗೌರವಾನ್ವಿತ ರಾಜ್ಯಾಧ್ಯಕ್ಷರ ನಿರ್ದೇಶನದಂತೆ ನಾವು ಎರಡೂ ಪಕ್ಷದ ಒಂದು ಸಮನ್ವಯತೆಯನ್ನು ಸಾಧಿಸಬೇಕು. ನಮ್ಮ ಎಲ್ಲ ನಾಯಕರುಗಳು ಮತ್ತು ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಈಗಾಗಲೇ ಎರಡೂ ಪಕ್ಷದ ಕಾರ್ಯಕರ್ತರು ಕೂಡ ಒಂದು ಅತ್ಯಂತ ಉತ್ಸಾಹ ಇದೆ. ಇಡೀ ರಾಜ್ಯದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರಿಗೆ ಇವತ್ತು JDS ಮತ್ತು BJP ರಾಜ್ಯದಲ್ಲಿ 28 ಸ್ಥಾನಗಳಲ್ಲಿ 3 ಸ್ಥಾನವನ್ನ JDS, 25 ಸ್ಥಾನವನ್ನ BJP, ಈ ರೀತಿಯಿಂದ ರಾಷ್ಟ್ರೀಯ ನಾಯಕರ ಒಂದು ನಿರ್ಣಯದಂತೆ ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಚುನಾವಣೆಯಲ್ಲಿ ತೊಡಗಿ ಇವತ್ತು ಎಲ್ಲಿ JDS ಅಭ್ಯರ್ಥಿಗಳ ಸ್ಪರ್ಧೆ ಮಾಡಿದಾರೆ ಅಲ್ಲಿ ಭಾರತೀಯ ಜನತಾ ಪಕ್ಷದ ಇವತ್ತು ಕಾರ್ಯಕರ್ತರು JDS ಜೊತೆ ಒಗ್ಗೂಡಿ ಇವತ್ತು ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲಿ ಭಾರತೀಯ ಜನತಾ ಪಕ್ಷ ಇವತ್ತು ಅಭ್ಯರ್ಥಿಗಳದಾರ ಅಲ್ಲಿ JDS ಅವರು ಒಗ್ಗೂಡಿಕೊಂಡು ಸಮನ್ವಯತೆಯಿಂದ ನಾವು BJP JDS ಅನ್ನೋದೇ NDA ಅಭ್ಯರ್ಥಿ, ಹೀಗಾಗಿ NDA ಅಭ್ಯರ್ಥಿಯನ್ನ ಕೈ ಬಲಪಡಿಸಬೇಕು. ಈ ಹಿಂದೆ ನಮ್ಮ Ramesh Jigajinagi ಸಾಹೇಬರು ಇವತ್ತು ನಮ್ಮ ಜಿಲ್ಲೆಯವರೇ, ಹಿಂದೆ ಅವರು ಜನತಾ ಪರಿವಾರದಲ್ಲಿ ಶಾಸಕರಾಗಿ ಸಚಿವರಾಗಿ ಉತ್ತಮ ಕೆಲಸ ಮಾಡಿ ಅವರ ಸರಳತೆ ಮತ್ತು ಅವರ ಸಜ್ಜನ ಅವರ ವ್ಯಕ್ತಿತ್ವ ಈ ಒಂದು ಕಾರಣದಿಂದ ಅವರು ನಮ್ಮ ಜಿಲ್ಲೆಯಿಂದ ಶಾಸಕರ ಸಚಿವರಾಗಿ ಚಿಕ್ಕೋಡಿಗೆ ಹೋಗಿ ಅಲ್ಲಿ 3 ಬಾರಿ ಭಾರತೀಯ ಜನತಾ ಪಕ್ಷದಿಂದ ಅವರು ಬೇರೆ 2 ಪಕ್ಷಗಳಿಂದ ಕೂಡ ಲೋಕಸಭಾ ಸದಸ್ಯರಾದರು. ಮತ್ತೆ ನಮ್ಮ ಜಿಲ್ಲೆಗೆ ಬಂದು ಇವತ್ತು 3 ಬಾರಿ ಸಂಸದರಾಗಿ ಉತ್ತಮ ಕೆಲಸಗಳನ್ನು ಮಾಡಿ ಎಲ್ಲರ ಜೊತೆ ಉತ್ತಮ ಸಂಬಂಧಗಳಿಟ್ಟುಕೊಂಡು ಅವರ ಒಂದು ಕಾರ್ಯ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇವತ್ತು BJP ಇರಬಹುದು, JDS ಎರಡೂ ಪಕ್ಷದ ಒಂದು ನಾಯಕರು ನಮ್ಮ ಎಲ್ಲ ತಳ ಹಂತದ ಬೂತ್ ಮಟ್ಟದ ಕಾರ್ಯಕರ್ತರಿಗೂ ಕೂಡ ಅತ್ಯಂತ ಸಂತೋಷವನ್ನು ನೀಡಿದ. ಹೀಗಾಗಿ ನಾವು ಒಟ್ಟುಗೂಡಿ ನಾವು ಸಮನ್ವಯತೆಯಿಂದ ಕೆಲಸ ಮಾಡಿ ಈ ಚುನಾವಣೆಯಲ್ಲಿ ಹಿಂದೆ ನಾವು ಸುಮಾರು 2 ಲಕ್ಷದ ಅಂತರದಿಂದ ನಾವು ಇಲ್ಲಿ ಗೆದ್ದಿದ್ವಿ. ಈ ಬಾರಿ ಎರಡೂ ಪಕ್ಷಗಳನ್ನು ಒಟ್ಟುಗೂಡಿ ಸುಮಾರು ಹೋದ ಬಾರಿಗಿಂತ ಈ ಬಾರಿ ಹೆಚ್ಚಿನ ಅಂತರದಾಗ ಒಂದು ಗೆಲ್ಲಿಸ್ತಕ್ಕಂಥ ಕೆಲಸ ನಮ್ಮ ಕಾರ್ಯಕರ್ತರು ಇವತ್ತು ಹೋದಲ್ಲೆಲ್ಲ ನಮ್ಗೆ ಎರಡೂ ಪಕ್ಷದ ಕಾರ್ಯಕರ್ತರು ನಮಗೆ ಭರವಸೆಯನ್ನ ಕೊಡ್ತಾ ಇದ್ದಾರೆ. ಈ ರೀತಿ ಒಳಗೆ ನಮ್ಮ ಎರಡೂ ಪಕ್ಷದ ನಾಯಕರು ಕೂಡಿಕೊಂಡು ನಾವು ಮಾತಾಡಿ ಈ ಒಂದು ಚುನಾವಣೆಯನ್ನು ಒಟ್ಟುಗೂಡಿ ಹೆಂಗೆ ಎದುರಿಸಬೇಕು ಅಂತ ಅನ್ನುವಂಥದ್ರ ಬಗ್ಗೆ ನಾವು ಏನೇನ ಕಾರ್ಯಗಳು ಮಾಡ್ಬೇಕಂತ ಅನ್ನುವಂಥದ್ದು ಮಾತುಕತೆಗಳ ಮುಖಾಂತರ ನಾವು ಈ ಚುನಾವಣೆಯನ್ನ ಎದುರಿಸ್ತೇವೆ.